ಮನೆ ಒಳ್ಳೆ ಚೆನ್ನಾಗೈತೆ ಕಣೆ. ಹ್ಞೂ, ಚೆನ್ನಾಗಿ ಕಟ್ಸ್ಕೊಂಡಿದ್ಯಾ ಬಿಡು. ಮುಂಚೆ ಒಂದು ಸಣ್ಣ ಮನೆ ಇತ್ತಲ್ವೇ? ಅಯ್ಯೋ ಅಕ್ಕ, ನಾನು ಕಟ್ಸಿದ್ದು, ನಾವೆಲ್ಲ ತಗೋ ಕಟ್ಸಿದ್ದು. ಲಕ್ಷ್ಮಿ ಮದುವೆ ಆಯ್ತು, ಮದುವೆ ಆದ್ಮೇಕೆ ರಾಹುಲಪ್ಪ ಕಟ್ಸ್ಕೊಟ್ಟಿದ್ದು, ನನ್ನ ಒಳ್ಳೆಯ ಕಟ್ಸ್ಕೊಟ್ಟಿರೋದು. ನಾವು ಮನೆ ಕಟ್ಸೋಕೈತೈತಕ್ಕ, ಹೇಳು ನಿನಗೆ. ಓ, ರಾಹುಲಪ್ಪ ಕಟ್ಸ್ಕೊಟ್ಟಿರೋದಾ? ಹ್ಞೂ, ಪರವಾಗಿಲ್ಲ ಕಣ್ಮಗ, ಭಾರಿ ಚೆನ್ನಾಗಿ ಕಟ್ಸ್ಕೊಟ್ಟವನ್ ಪಾಪ. ಹ್ಞೂ ಬಿಡು. ಮುಂಚೆಗಡೆ ಮುಂಚೆ ಇಲ್ಲೇ ಅಲ್ವೇ ಮನೆ ಇದ್ದಿದ್ದು? ಏ, ಅದು ಪಕ್ಕದಲ್ಲೇ ಐತಲ್ಲಕ್ಕ. ಅಲ್ಲ, ಹಿಂದ್ಗಡೆ ಹಿಂದ್ಗಡೆ ಐತದು ನಮ್ಮ ಸಣ್ಣ ಮನೆ. ಹೊಡ್ದಾಕ್ಸಿಲ್ಲ, ಆ ಸಣ್ಣ ಮನೆ ಹಂಗೆ ಐತೆ, ಮುಂದಕ್ಕೆ ಮನೆ ಕಟ್ಟಿರೋದು ಅಷ್ಟೇ. ಓಹೋ, ಹಂಗೆ ಹಂಗೆ, ಸರಿ ಸರಿ ಆಯಿತು. ಅಯ್ಯೋ, ಮನೆ ಒಳಗೆ ಬರೋಕ್ಕಾಗಿಲ್ಲ ಕಣ್ಮಗ, ಏನು ಎಲ್ಲರೂ ಮುತ್ಕೊಬಿಟ್ರು, ಬದುಕಿದಿ ಬದುಕಿದಿ ಅನ್ಕೊಂಡು. ನಂಗಂತೂ ಎಲ್ಲರಿಗೂ ಉತ್ತರ ಕೊಟ್ಟು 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 ಸಾಕು ಸಾಕಾಗೋಯ್ತು ಕಣವ. ಬರಲ್ಲ ಕಣೆ ಮಗ ಅಂತ ಅಂದ್ರು ಬಿಡಲ್ಲ ನೀನು, ಹೋಗು, ನಾನು ಏನು ಮಾಡಲಿ ಹೇಳು. ಅಕ್ಕ, ಸುಮ್ಮನೆ ಕೂತ್ಕೊ ನೀನು. ಇವಾಗ ಬಂದಿದ್ದಕ್ಕೇನು ನಿಂಗೆ ನಷ್ಟ ಆಗಲಿಲ್ಲ. ಅಲ್ಲ ಕಣಕ, ನಾವು ಈ ಜೀವನ ಪೂರ್ತಿ ಬರೀ ಅಲ್ಲೇ ಕಳೆದ್ಬಿಟ್ಟೆ ಊರಲ್ಲೇ, ಕಣ್ಣು ಕಾಣ್ಮರೆ ಊರಲ್ಲಿ. ಇಲ್ಲ ನವ, ಒಂದು ಸ್ವಲ್ಪ ದಿನ ಇರು, ಅದನ್ನು ಬಿಟ್ಟು ನೀನು ನಮ್ಮ ಬರಲ್ಲ, ಅಲ್ಲಿಗೆ ಬರಲ್ಲ, ಇಲ್ಲಿಗೆ ಬರಲ್ಲ ಅಂದ್ಕೊಂಡು ಸುಮ್ಮ ಕೂತ್ಕೊಂಡು ನೀನು. ಗೊತ್ತಾಗಲಿ ಎಲ್ಲರಿಗೂ. ಹ್ಞೂ, ಚಂದ್ರಿಗೆ ಒಳ್ಳೆ ಪಾಠ ಕಲಿಸ್ಬೇಕು. ಇಲ್ಲ ಕಣೆ ಮಗ, ನಾನು ಯಾವಳಿಗೂ ಏನೂ ಪಾಠ ಕಲ್ಸಕ್ಕೆ ಹೋಗಿಲ್ಲ. ಅವರು ಚೆನ್ನಾಗೇ ಇರಲಿ. ನಾನು ಯಾವತ್ತೂ ಅವ್ರ ಆಸ್ತಿ ಕೊಡಿ ಅಂತಸ್ತು ಕೊಡಿ ಅಂತಲೂ ಹೋಗಲ್ಲ, ಅವ್ರ ಮನೆಗೂ ಕಾಲಿಕ್ಕಲ್ಲ, ಸರಿನಾ? ಅವ್ರಿಗೂ ನನಗೂ ಸಂಬಂಧವೇ ಇಲ್ಲ ಅಂದ್ಕೊಂಡು ಬದುಕ್ತೀನಿ. ಆ ದೇವರು ಅವ್ರಿಗೆ ಪಾಠ ಕಲಿಸ್ತಾನೆ ಅಷ್ಟೇ. ಇಲ್ಲ ಕಣಕ, ಇದು ಕಲಿಯುಗ, ದೇವ್ರು ಕಳಿಸ್ತಾನೆ ಅಂದ್ಕೊಂಡು ಕೂತ್ಕೊಳಕ್ಕೆ ಹೋಗ್ಬಾರ್ದು. ಅವ್ರಿಗೆ ಸರಿಯಾಗಿ ಮರ್ಯಾದೆ ಮಾಡಬೇಕು ಕಣಕ ಚಂದ್ರಿಗೆ, ಮಾನ ಮರ್ಯಾದೆ ಇಲ್ದವಳಿಗೆ. ನನಗೆ ಆವಾಗೇನು ಅಷ್ಟು ಕೋಪ ಇರಲಿಲ್ಲ ಅವಳ ಮೇಲೆ. ನನ್ನ ಮಗಳು ಕಂಡ್ರೆ ಹೆಂಗೆ ಕಾರೊಳಗೆ ಗೊತ್ತೇನಕ, ನನ್ನ ಮಗಳಿಗೆ ಒಂದೊಂದು ಕಾಟ ಕೊಟ್ಟಿಲ್ಲ ಅವರು ನಮ್ಮ ನಮ್ಮ ಲಕ್ಷ್ಮಿಗೆ. ಹ್ಞೂ, ಅದಕ್ಕೆ ಕಣ್ಬಾ ಇವಾಗ ಅನ್ಭವಿಸ್ತಾ ಇರೋದು. ಏನಾಯಿತು? ಅದೇ ಮಗಳು ಗಂಡನ ಮನೆಗೆ ಹೋಗಲ್ಲ, ಮನೆಗೆ ಬಿದ್ದವಳೆ. ಯಜಮಾನ್ರಂತೂ ಬೈತಾನೆ ಇರ್ತಾರೆ ಅವ್ರು ಮಾಡ ಹೊಲ್ಕ ಕೆಲಸಕ್ಕೆ. ಯಾವಾಗಲೂ ಬರೀ ಇಂಥ ಕೆಲ್ಸಗಳೇ, ಮಾಟ ಮಂತ್ರ ಶೂನ್ಯ ಅನ್ಕೊಂಡು ಅಂಥವು ತಿರ್ಗದೆ ಯಾವು. ಹ್ಞೂ ಕಣಕ್ಕೆ, ಅಯ್ಯೋ ಭಗವಂತ, ಯಜಮಾನ್ರು ಪಾಪ ಅದು ಹೆಂಗೆ ಜೀವನ ಮಾಡ್ತಾವ್ರೋ ಅದೇನು ಕತೆನೋ ಅವ್ರ ಹತ್ರ ಕಣಕ್ಕೆ. ನೀನು ಓದ್ಮೇಕಂತೂ ಯಜಮಾನ್ರು ಭಾರಿ ಸರ್ಗೋಯ್ಬಿಟ್ರು. ಏಯ್ ಮಗ, ಆ ಮುಂಡೆ ಮಗನ ವಿಷಯವ ನನ್ನ ಮುಂದ್ಗಡೆ ಎತ್ತಬೇಡ ನೀನು. ನೀನು ಏನಾರ ಮಾತಾಡು, ಒಪ್ಕೋತೀನಿ. ಅವ್ನು ಸ್ವರ್ಗೋದ ಗಿರ್ಗೋದ ಅಂತ ಹೇಳಕ್ ಹೋಗ್ಬೇಡ ನೀನು. ಹಾಳಾಗೋಗ್ಲಿ ಬಾ ಮುಂಡೆ ಮಗ, ಸ್ವರ್ಗೋಗಿದ್ರೆ ಸತ್ತೋಗ್ಲಿ, ನನಗೆ ನನಗೇನಾಗಬೇಕು ಹೇಳು ನೀನೇ. ಅಯ್ಯೋ ಹಂಗಲ್ಲ ಕಣ್ಯಾಕ, ಹೇಳಿದಷ್ಟೇ. ಅದೆಲ್ಲ ಹಾಳಾಗೋಗ್ಲಿ ಬಿಡು. ನಿಮ್ಮ ಅಕ್ಕ ಏನಾದ್ಲು? ಅವಳಿಗೆ ಐದು ಜನ ಗಂಡು ಮಕ್ಕಳಲ್ವಾ?
ಅಯ್ಯೋ ಅಕ್ಕ, ಯಾಕೆ ಗೊತ್ತಿಲ್ಲ? ಗೊತ್ತಿಲ್ವ ನಿಂಗೆ? ನಿಂಗೆ ಎಲ್ಲಿ ಗೊತ್ತು? ಕಣ್ಣಿಗೆ ಕಾಣಂಗಿದ್ದೆ ನೀನು. ನಮ್ಮ ಅಕ್ಕಯ್ಯ ಐದು ವರ್ಷದ ಹಿಂದ್ಗಡೆನೇ ತೀರ್ಕೊಂಡ್ಲು. ನಮ್ಮ ಅಕ್ಕಯ್ಯನ ಗಂಡನೂ ಈಗ ಒಂದು ಎರಡು ವರ್ಷ ಆಯಿತು ಅವರು ತೀರ್ಕೊಂಡ್ರು. ವಯಸ್ಸಾಗಿತ್ತಲ್ಲ, ಇಬ್ಬರು ಸತ್ತೋದ್ರು. ನಮ್ಮ ಐದು ಜನ ಗಂಡು ಮಕ್ಕಳಲ್ಲಿ ಎಲ್ಲರಿಗೂ ಭಾಗ ಮಾಡ್ಕೊಂಡವ್ರೆ. ರಾಮ ಲಕ್ಷ್ಮಣ ಅಂತ ಇದ್ರು ನೋಡು, ಅವ್ರು ಮಾತ್ರ ಭಾಗ ಮಾಡ್ಕೊಂಡಿಲ್ಲ. ಇಬ್ಬರು ಒಟ್ಟಿಗೆನೆ ಅವರೇ. ಇನ್ನು ಮಿಕ್ತವರೆಲ್ಲ ಭಾಗ ಮಾಡ್ಕೊಂಡ್ರು. ಆದ್ರೂ ನಮ್ಮನ್ನು ಯಾರು ನೋಡೋರಿಲ್ಲ ಬಿಡು. ನಮ್ಮನ್ನು ಯಾವತ್ತೂ ಮಾತಾಡ್ಸ್ತವ್ರಲ್ಲ. ನಮ್ಮ ಕೈ ಸತ್ತ ಮೇಕೆ ನಾವು ಹೋಗಿಲ್ಲ, ಅವರು ಬಂದಿಲ್ಲ. ಹ್ಞೂ ಓಹೋ, ಹೌದೇ ನಿಮಗೆ? ಹಂಗಾರೆ ದೊಡ್ಡರಂಗಿ ಸತ್ತೋದ್ಲೆ? ಯಾರವ ನಂಗೆ ವಿಷಯ ಹೇಳೋರು, ಗೊತ್ತಾಗಿಲ್ಲ ನನಗೆ. ಹ್ಞೂ, ಅಕ್ಕಯ್ಯನೂ ಭಾವನು ಇಬ್ಬರು ಸತ್ತೋದ್ರು. ಹೋಗ್ಲಿ ಬಿಡು, ನೆಮ್ಮದಿ ಆಗತ್ತಾಗೆ ಕಣ್ಣು ಮುಚ್ಕೊಂಡ್ರು. ಇನ್ನು ನಾವೇ ಇರೋದು ಭೂಮಿ ಮೇಲೆ. ಅಯ್ಯೋ, ಯಾಕಂತ ಮಾತಾಡ್ತಿ ಸುಮ್ಮನಿರೇ. ಚಿಂತಂತ ಅಳಿ ಅವನೇ, ನಿನಗೂ ನನಗೂ ತಲೆ ಕೆಡ್ಸ್ಕೊಬೇಡ. ಅಯ್ಯೋ, ಯಾರಿದ್ರೇನಕ್ಕೆ ಸಾಯಂಕಾಲದಲ್ಲಿ ಯಾರಾಯ್ತಾರೆ ಬಾ. ಯಾಕೆ ಮಗ ಹಂಗೆ ಅನ್ಕತಿ ನೀನು? ಸುಮ್ ಕೂತ್ಕೋ. ನಾನಿಲ್ವಾ, ನನ್ನ ಮಗಿಲ್ವಾ? ಚೆನ್ನಾಗಿ ನೋಡ್ಕೋತೀವಿ ನಿನ್ನ.
ಹೂ ಕಳವೆ, ನಾವು ನೋಡ್ಕೋತೀವಿ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಸರಿನಾ? ಸುಮ್ಮನಿರಿ.
ಹ್ಞೂ ಸರಿ ಕಣಪ್ಪ, ಆಯಿತು.
ಅಮ್ಮಿ, ಅಮ್ಮಿ.
ಇದ್ಯಾಕೆ ಇವರು ಹಿಂಗೆ ಕೂಗ್ತಾರಲ್ಲ? ಅಂಗಡಿ ತಕೊಯ್ಬಿಟ್ಟು ಒಂದೀಟ ಟೀ ಸೊಪ್ಪು ಸಕ್ಕರೆ ಎಲ್ಲ ತಕೊಂಬ ಅಂತ ಹೇಳಿದ್ದೀನಿ. ತರದ್ಬಿಟ್ಟು ಕೂಗ್ತು ಕೂಗ್ತಾನಲ್ಲ ಬಾಗ್ಲಾಗ ನಿಂತ್ಕೊಂಡು. ಏನು ಮರೆಯೋದು? ನೋಡೋಗ್ ಮಗ, ಅದೇನು ಅಂತ ಯಾಕೋ ಕೂಗ್ತಿತಾವನೆ? ಓ, ಬೋಜಂಡೆ ಬಂದಲ್ಲ, ಅದೇನು ಕೇಳೆ. ಇದ್ಯಾಕೆ ಮರೆ ಹಂಗೆ ಕೂಗ್ಕತಾ ಇದೆ? ಏನಾಯ್ತು?
ನೇ, ಅದು ಅದು ಬಾಯ್ಲಿ ಒಂಚೂರ ಹತ್ತು ರೂಪಾಯಿಲಿ.
ಏ, ಏನಿದು? ಏನಾಯ್ತು? ಅವರೆಲ್ಲ ನಮ್ಮನ್ನೇ ನೋಡ್ತಾರೆ. ಏನು ಗುಟ್ಟು ನಿಂದು? ಹೇಳ್ ಜೋರಾಗಿಯ.
ಅಲ್ಲ ಕಡಿಮೆ, ಅದು ನೀನು ಹೇಳಿದೆ ಯಜಮಾನ್ರು ನಮ್ಮಂತಕ್ ಬರಕ್ಕೆ. ಯಾಕೆ ಹೇಳಕ್ಕೋದೆ ನೀನು? ಅಮ್ಮೋರ್ ಕೋಪ ಕೋಪ ಮಾಡ್ಕೋತಾರೆ.
ಏನು ಮಾತಾಡ್ತಿದ್ದೆ ಮರೆ ನೀನು? ಅಲ್ಲ, ನಾನು ಯಾಕೆ ಬರಕ್ಕೆ ಹೇಳಿ ಯಜಮಾನ್ರು ನಮ್ಮಂತಕ್ಕೆ? ಆ ಯಜಮಾನ್ರು ಬಂದಾರ ಹಂಗಾರೆ. ನೀನೇನ ಬರಕ್ಕೆ ಹೇಳಿದೆ? ಆ ಕೈ ಹಿಂಗೆ ಗೊತ್ತಾದ್ರೆ ಅಷ್ಟೇ ನಮ್ಗೆ ಆಚಾರ ಬಿಡಿಸ್ತಾಳೆ. ಹೆಂಗೋ ಬಂಧನ ಮಾಡಿ ಊರಿಗೆ ಕರ್ಕೊಂಬಂದು ಹಿಂಗೆ ಮಾಡಿದ್ರೆ ಸುಮ್ಮನಿರ್ತಾಳೆ. ಏ, ನಂಗೇನು ಅರ್ಥ ಆಯ್ತಿಲ್ಲ ಕಣಪ್ಪ ನೀನು ಹೇಳ್ತಾ ಇರೋದು. ಅಲ್ಲ, ಅವ್ರು ಯಾಕೆ ಬಂದರು ನಮ್ಮಂತಕ್ಕೆ ಅಂತ? ಏನು ಮಗ, ಏನಾಯ್ತು?
ಅದು ಅಕ್ಕ, ಏನಿಲ್ಲ ಏನಿಲ್ಲ, ಏನೋ ಸಕ್ರೆಟಿ ಸೊಪ್ಪು ಥರ ಕಳಿಸಿದ್ನಲ್ಲ, ಸಿಕ್ಕಲಿಲ್ಲ ಅಂತ ಹೇಳ್ತಾವ್ರೆ. ಓ, ಅದ್ರಲ್ಲಿ ಏನು ಗುಟ್ಟು ಮಾಡ್ತಾಯಿದ್ದೀರಾ? ಇಲ್ಲ, ಏನೋ ಬ್ಯಾರೆ ಅದೇ ಹೇಳ್ದೆ ಅದೇನು.
ಭೋಜನ ಭೋಜನ ಇದ್ದೀರಾ ಒಳಗೆ?
ಏನು ಮರೆ ಮಾಡೋದು ಇವಾಗ? ಅಲ್ಲ, ಯಜಮಾನ್ರು ಯಾಕೆ ಹಿಂಗೆ ಮಾಡ್ತಾವ್ರೆ ಅಂತ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅಕ್ಕಯ್ಯ ಬಂದಿರೋದು? ಸಿ ಇವ್ರಿಗೊಂಚೂರು ಏನಾರ ಹೇಳಿರೆ ನಮ್ಮನೆ ಕೆಟ್ಟವ್ರನ್ನ ಮಾಡ್ಬಿಡ್ತಾರೆ ಬಿಡು. ಇವಾಗ ಅಕ್ಕಯ್ಯ ನಾವು ಹೇಳಿದೀವಿ ಅನ್ಕೊಂಡು ನಮ್ಮ ಮೇಲೆ ಕೋಪ ಮಾಡ್ಕೊತಾಳೆ. ಹೋಗಿ ಕಳಿಸು ಯಜಮಾನ್ರನ್ನ, ಬರಬೇಡಿ ಅಂತ.
ಏಯ್ ಹೋಗೆ ಬಾಯಿ ಮುಚ್ಕೊಂಡು ಏನು ಮಾತು ಅಂತ ಆಡ್ತೀನಿ ನೀನು? ಮನೆಗೆ ಬಂದವ್ರನ್ನ ಬರ್ಬೇಡಿ ಹೋಗಿ ಅಂತ ಕಳ್ಸಕ್ಕಾಯ್ತದ? ಅದ್ರಲ್ಲೂ ಯಜಮಾನ್ರುನ ಬಾಯಿ ಮುಚ್ಕೊಂಡು ಇರು ನೀನು. ಯಜಮಾ ಇವರು ಅಮ್ಮರೇನು ಅನ್ಕೊಳ್ಳಲ್ಲ, ನಾ ಬರ್ಲಿ ಬಿಡು, ಮಾತಾಡ್ಕೊಂಡು ಹಂಗೆ ಹೋಯ್ತಾರೆ.
ಈ ಮಗ ಯಾರೋ ಕೂಗ್ತಾರೆ ತಾನೇ, ಅವ್ನು ಯಾವನು ಅಂತ ನಂಗೆ ಚೆನ್ನಾಗಿ ನೆನಪೈತೆ. ಹಾಂ ದನಿ, ಹ್ಞೂ ಅಲ್ಲ ಕಣೆ, ಯಾಕೆ ಬಂದನು ಅಲ್ಲಿ ಇಲ್ಲಿಗೆ ಅಂತ, ಯಾಕೆ ನೀನು ಕೊನೆಗೂ ಹಿಂಗೆ ಮಾಡಿದೆ ಅಂತ ಅನ್ಕೊಂಡಿಲ್ಲ ಕಣೆ ಮಗ ನೀನು. ಥೂ. ಓ ಅಕ್ಕ, ನೀನು ತಪ್ಪು ತಿಳ್ಕೊತಿದ್ಯಾ, ನನಗೂ ಗೊತ್ತಿಲ್ಲ, ಇವ್ರು ಇವಾಗಲೇ ಬಂದು ಹೇಳ್ತವ್ರೆ ಯಜಮಾನ್ರು ಬಂದ್ಬಿಟ್ಟವ್ರೆ ಅಂತ. ಅವ್ರಿಗೆ ಹೆಂಗೋ ವಿಷಯ ಗೊತ್ತಾಗಿ ಬಂದವ್ರೆ ಕಣಕ, ನಾವ್ಯಾರು ಕರ್ಸಕ್ಕೋಗಿಲ್ಲ ಅವ್ರನ್ನ. ನಿನ್ನ ಅನ್ಮೇಲೆ ಇದು ಮಾಡ್ಕೊತಿಲ್ಲ ನೀನು.
ಅಲ್ಲ ಕಣಮಿ, ಯಾವಾಗ ಬಂದೆ? ಬಂದಿದ್ಯಾ ಅಂತ ಒಂದು ಮಾತು ಹೇಳಕೈತಿಲ್ವೇ? ಹಾಂ, ನಮ್ಮ ಮನೆಗೆ ಬರ್ದನಿಯ ಇಲ್ಲಿಗೆ ಬಂದಿದ್ಯಾ? ಬಾ ನಮ್ಮ ಮನ್ಗೋಗಣ. ನೋಡಿ, ನಿಮ್ಗೆ ಒಂದ್ಸರಿ ಹೇಳೋದು, ನಮ್ಮ ಅವ್ವಂಗೆ ಕಾಟ ಕೊಡ್ಬೇಡಿ ಅಂತ. ಯಾಕೆ ಯಾವಾಗಲೂ ನಮ್ಮ ಹಿಂದ್ಗಡೆನೇ ಸುತ್ತಾ ಇರ್ತಿಲ್ಲ ನೀವು? ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ನಮ್ಮ ಅವ್ವ ಅವತ್ತೇ ಹೇಳ್ತಿರ್ತಾರೆ ಮದುವೆಲೆಯ. ತಿರ್ಗಾ ಯಾಕೆ ನೀವು ಹಿಂಗೆ ಮಾಡ್ತಿರೋದು ನೀವು? ನೀವು ನೋಡಿ, ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಳ್ಳಿ ನೀವು. ಸುಮ್ಮನೆ ನಮ್ಮ ಜೀವನಕ್ಕೆ ನೀವು ಇದು ಮಾಡೋಕ್ಕೆ ಬರಬೇಡಿ ನೀವು. ನಾನು ಏನೋ ನಮ್ಮ ಇವ್ರ ಮನೆಗೆ ಬಂದಿದ್ದೀವಿ, ಇಲ್ಲಿಗೂ ಬರ್ದೇ ಇರೋ ಥರ ಮಾಡ್ತಿರಲ್ಲ ನೀವು. ಬಂದು ಬಂದು ನಮ್ಮ ಅವ್ವಂಗೆ ಹಿಂಸೆ ಕೊಡಬೇಡಿ ನೀವು. ಯಾಕಪ್ಪ ಶಿವು, ಯಾಕೆ ಯಾಕಪ್ಪ ಹಿಂಗೆಲ್ಲ ಮಾತಾಡ್ತೀಯ? ಎಷ್ಟಾದ್ರೂ ನಾನು ನಿಮ್ಮ ಅಪ್ಪ ಕಣಪ್ಪ, ನಮ್ಮ ಮನೆಗೆ ಬರಬೇಕು ನೀನು. ಬಾರಪ್ಪ ನಮ್ಮ ಮನ್ಗೋಗಣ. ನಿಮ್ಮ ಅವ್ವನಿಗೂ ಹೇಳಪ್ಪ ಓಸಿ, ನೀನು ನಿಮ್ಮ ಅವ್ವನ ಬುದ್ಧಿ ಹೇಳೋದ್ಬಿಟ್ಟು ನೀನೇ ಹಂಗೆ ಆಡ್ತಿಲ್ಲಪ್ಪ. ಶಿವು, ಮನೆಗೆ ಹೋಗಂ ಬಾರಪ್ಪ. ಯಾವ ಮನೆನೂ ಇಲ್ಲ, ನಮ್ಮ ಮನೆ ಇರೋದು ಅಲ್ಲಿ. ಸುಮ್ಮನೆ ನಮಗೆ ತಲೆ ತಿನ್ಬೇಡಿ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಯ್ತಾರಿ ನೀವು. ನಿಮಗೂ ನಮಗೂ ಸಂಬಂಧ ಇಲ್ಲ ಅಷ್ಟೇ. ಏನು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಬಂದು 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 ಇದು ಮಾಡ್ತಿರಲ್ಲ ನಮಗೆ ನೀವು. ಯಾಕಪ್ಪ ಶಿವು, ಯಾಕೆ ಇಷ್ಟೊಂದು ಮನ್ಸು ಕಲ್ ಮಾಡ್ಕೊಂಡಿದ್ದೀನಿ ನೀನು? ದೇವಿ, ನೀನಾರ ಹೇಳೆ, ನಿನ್ನ ಮಗ ಯಾಕೆ ಹಿಂಗೆ ಆಡ್ತವನೆ? ಇಬ್ಬರು ಹಿಂಗೆ ಆಡ್ತಾ ಇದ್ದೀರಲ್ಲ. ಬನ್ನಿ ಮನೆಗೆ ಹೋಗೋಣ.
ನನ್ನ ಯಾರೂ ಮಾತಾಡ್ಸ್ಬೇಕಾಗಿಲ್ಲ. ನನ್ನ ಮಗ ಏನು ಹೇಳ್ತಾನೋ ಅದೆಲ್ಲ ನನ್ನ ಮಾತೇ ಅನ್ಕೋಬೇಕು. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು ಅಷ್ಟೇಯ. ಏನು ಒಳ್ಳೆ ಸಕ್ಕರೆ ಹುಡ್ಕೊಂಡು ಇರ್ಬೇಕು ನಮ್ಗೆ ಬಂದ್ಬಿಡ್ತಾನೆ ಇಲ್ಲಿಗೆ. ನಾವು ಎಲ್ಲಿಗೆ ಹೋದ್ರುವ ಥೂ, ಅದೆಲ್ಲಿಂದ ಗಂಟು ಬಿದ್ದನೋ ಏನೋ.
ಸರಿ ಆಯಿತು, ನನ್ನ ತಪ್ಪಿಲ್ಲ ಅಂತ ನಿಮಗೂ ಗೊತ್ತಾಯ್ತದಲ್ಲ, ಇವಾಗ ನೀವೇ ಬರ್ತೀರಾ ನನ್ನ ಮನೆಗೆ. ಸರಿ ಆಯಿತು, ಹೋಯ್ತೀನಿ ನಾನು. ನಿಮಗೆ ಯಾವಾಗ ಮನಸ್ಸಿಗೆ ಬರ್ತದೋ ಅವಾಗೇ ಬನ್ನಿ.
ಏನೇ ಮಗ ಇದು, ಏನಿದು? ಅಲ್ಲ, ನೀವು ನಿಜವಾಗ್ಲೂ ಇವನು ಕರ್ಸಿಲ್ವಾ? ಓ, ಇಲ್ಲ ಕಣೆ ಅಕ್ಕ, ನಾವು ಯಾಕೆ ಕರ್ಸೋಣ? ನಾವು ಹಂಗೆ ಮಾಡ್ತೀವ? ಮನೆಗೆ ಕರ್ಸ್ಬಿಟ್ಟು ಹಿಂಗೆ ಹಿಂಗೆಲ್ಲ? ಸುಮ್ಮನಿರು ನೀನು, ನೀನು ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ಎದ್ದು ನಡಿ, ಕಾಫಿ ಕುಡಿವಂತೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.